ಭಾಗಿಯಾಗಿದೆಯಲ್ಲ. ಜನವರಿ 26, ಆಗಸ್ಟ್ 15ರಂದು ನಾನು ತಪ್ಪದೆ 27 ವರ್ಷಗಳ ಕಾಲ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಇದೇ ಊರಿನಲ್ಲಿ ಹುಟ್ಟಿದ್ದೇನೆ, ಇದೇ ಊರಿನಲ್ಲಿ ಬೆಳೆದಿದ್ದೇನೆ, ಇದೇ ಊರಿನಲ್ಲಿ ಇದೇ ಶಾಲೆಯಲ್ಲಿ ಶಾಲೆಯನ್ನು ಕಲಿತು 27 ವರ್ಷಗಳ ಕಾಲ ಈ ಶಾಲೆಯಲ್ಲಿ ನಾನು ಕಾರ್ಯಕ್ರಮಕ್ಕೆ ತಪ್ಪದೇ ಬಂದಿದ್ದೇನೆ. ದೇಶಪ್ರೇಮಿಗಳೇ, 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಆಗಸ್ಟ್ 15 ಬಹಳ ಮಹತ್ವ ಪಡೆದಂತ ಆಗಸ್ಟ್ 15. ಈ ದಿನ ನಮ್ಮೆಲ್ಲರಿಗೂ ಸಂತೋಷದ ದಿನ, ಸಂಭ್ರಮದ ದಿನ, ಸಡಗರದ ದಿನವೇ ಈ ದಿನ. ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಟ್ಟಂತ ದಿನ. ಪಾರತಂತ್ರ್ಯದ ಸಂಕೋಲೆಗಳನ್ನು ಕಳಚಿ ದೇಶ ಸ್ವತಂತ್ರವಾದ ದಿನವೇ ಈ ದಿನ. ಈ ದಿನ ಬ್ರಿಟಿಷ್ ಸಾಮ್ರಾಜ್ಯದ ಶಾಹಿಗಳ ಕಪಿಮುಷ್ಟಿಯಿಂದ ಮುಕ್ತವಾದ ದಿನವೇ ಈ ದಿನ. ಈ ದಿನ ನಮ್ಮೆಲ್ಲರಿಗೂ ಸಂತೋಷ ಕೊಡುವಂತ ದಿನ. ಈ ದಿನ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ದಿನವೇ ಈ ದಿನ. ಈ ದಿನದಂದು, ಶುಭ ದಿನವಂದು ನಾವೆಲ್ಲರೂ ಆಚರಣೆಯನ್ನು ಮಾಡುತ್ತಾ ಬಂದಿದ್ದೇವೆ. ಬಂಧುಗಳೇ, ದೇಶಭಕ್ತರೇ, ನಮಗೆ ಸ್ವಾತಂತ್ರ್ಯ ಹಾಗೆ ಸಿಗಲಿಲ್ಲ. ಸ್ವಾತಂತ್ರ್ಯಕ್ಕಾಗಿ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ, ಭಗತ್ ಸಿಂಗ್, ಮದನ್ಲಾಲ್ ಧಿಂಗ್ರಾ, ಅಬ್ದುಲ್ ಗಫಾರ್ ಖಾನ್, ಬಾಲ್ ಗಂಗಾಧರ ತಿಲಕ, ಲಾಲಾ ಲಜಪತ್ ರಾಯರು, BPL ಚಂದ್ರಪಾಲರು. ಬಾಲ್ ಗಂಗಾಧರ ತಿಲಕ, ಲಾಲಾ ರಜಪೂತ ರಾಯ, BPL ಚಂದ್ರಪಾಲರನ್ನ ಅವರ ಇರುವಾಗಲೇ ಲಾಲ್ ಬಾಲ್ ಪಾಲ್ ಎಂದು ದೇಶದ ಎಲ್ಲ ಜನರು ಅವರನ್ನು ಕೊಂಡಾಡಿದರು. ದೇಶದ ಸ್ವಾತಂತ್ರ್ಯಕ್ಕಾಗಿ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ, ಭಗತ್ ಸಿಂಗ್, ರಾಜಗುರು, ಸುಖದೇವ, ಮದನ್ಲಾಲ್ ಧಿಂಗ್ರಾ, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳಗಾವಿ ಮಲ್ಲಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ ಯಾರಿಗಾಗಿ ಅವರು ಹೋರಾಟ ಮಾಡಿದರು? ನಮ್ಮ ಸುಖಕ್ಕಾಗಿ, ನಮ್ಮ ಸಂತೋಷಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ಟು ನಮಗೆ ಸ್ವತಂತ್ರವನ್ನು ತಂದು ಅಂಥವರನ್ನ ನಾವೆಲ್ಲರೂ ಇವತ್ತು ನೆನೆಸಬೇಕು. ಯಾಕಂದ್ರೆ ಬ್ರಿಟಿಷರು ಭಾರತದಲ್ಲಿರುವಂತಹ ಮುತ್ತು, ರತ್ನ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳನ್ನ ತಮ್ಮ ದೇಶಕ್ಕೆ ಸಾಗಿಸಕತ್ತಿದಾಗ, ಬ್ರಿಟಿಷರೇ, ನೀವು ಮಾಡುತ್ತಿರುವುದು ಅನ್ಯಾಯ, ಅನೀತಿ, ಅಧರ್ಮ. ನಮ್ಮ ದೇಶದಲ್ಲಿರುವಂತಹ ಸಂಪತ್ತನ್ನು ನೀವ್ಯಾಕೆ ನಿಮ್ಮ ದೇಶಕ್ಕೆ ಕಳಿಸ್ತೀರಿ ಅಂತ ಕೇಳಿದರೆ, ಲಾಠಿಲೆ ಹೊಡೆದ್ರು, ಬೂಟಿಲೆ ಒದ್ರು, ಜಜ್ಜಿದ್ರು, ಗಲ್ಲನ್ನು ಹಾಕಿದ್ರು. ಇಂಥ ಬ್ರಿಟಿಷರ ಬೆದರಿಕೆಗೆ ಬೆದರುವಂತ ಯಾರು ಅದಕ್ಕೆ ಹೆದರಲಿಲ್ಲ. ಸಟ್ಟು ಹೊಡೆದು ನಿಂತರು. ಬಂಧುಗಳೇ, ಭಗತ್ ಸಿಂಗ್, ರಾಜಗುರು, ಸುಖದೇವನ್ನ ಮೂರು ಜನರನ್ನ ಒಂದೇ ದಿವಸ ಗಲ್ಲು ಹಾಕಿಸಲಿಲ್ಲ. ಅವರ ಹೃದಯ ಹೇಗಿತ್ತು, ಅವರ ದೇಶದ ಪ್ರೇಮ ಹೇಗಿತ್ತು? ಗಲ್ಲಿಗೆ ಹಾಕುವಾಗ ಡಾಕ್ಟರ್ ಚೆಕ್ ಮಾಡಿದಾಗ ಎಷ್ಟು ಪರ್ಸೆಂಟ್ ಅವರ ಹೃದಯ ಬಡಿತ ಬಡಿತಿತ್ತು, ಗಲ್ಲು ಹಾಕುವಾಗಲೂ ಅಷ್ಟೇ ಬಡಿತ ಬಡಿತಿದೆ ಅಂದ್ರೆ ಎಂಥ ಸ್ವಾಭಿಮಾನ, ಎಂಥ ದೇಶಭಕ್ತಿ, ಎಂಥ ಪ್ರೀತಿ ಅವರದು. ಬಂಧುಗಳೇ, ಅವರು ಆಡಿದ ಒಂದೊಂದು ಮಾತುಗಳನ್ನು ಕೇಳಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರಿಗೆ ಹೇಳ್ತಾರೆ, ಬ್ರಿಟಿಷರೇ, ನಮ್ಮನ್ನು ಆಳಿ ನಮ್ಮ ದೇಶದಲ್ಲಿರುವಂತ ಎಲ್ಲ ತಗೊಂಡು ಹೊಂಟಿರಲ್ಲ, ನೀವಿಲ್ಲಿ ಹುಟ್ಟಿದ್ದೀರಾ, ಬೆಳೆದಿದ್ದೀರಾ, ಏನು ಮೋಡವಾಗಿ ಮಳೆ ಸುರಿಸಿದ್ದೀರಾ ಅಂತ ಮಾತುಗಳನ್ನ ಹೇಳಿದರು ಕಿತ್ತೂರು ರಾಣಿ ಚೆನ್ನಮ್ಮ. ಭಗತ್ ಸಿಂಗ್ 8-9 ವಯಸ್ಸಿನವರಿದ್ದಾಗ ಅವರ ಅಪ್ಪಾಜಿಯವರು ಹೊಲದಲ್ಲಿ ಭತ್ತದ ನಾಟಿಯನ್ನು ಮಾಡುತ್ತಿರುವಾಗ ಇವರು ಒಂದು ಗದ್ದೆಯಲ್ಲಿ ಹೋಗಿ ಒಂದು ಕಟ್ಟಿಗೆಯನ್ನು ತಗೊಂಡು ಭೂಮಿ ಒಳಗ ಚುಚ್ತಾ ಇದ್ದ. ಆಗ ಬಂದು ಕೇಳಿದ್ರು, ಏನು ಭಗತ್, ನಾವಿಲ್ಲಿ ನಾಟಿ ಹಚ್ಚಾಕತ್ತೀವಿ, ನೀವು ಗದ್ದೆಗೆ ಏನೋ ಚುಚ್ಚಾಕತ್ತೀಯಲ್ಲ ಅಂತ ಕೇಳಿದ್ರೆ, 9, 8, 9 ವಯಸ್ಸಿನ ಹುಡುಗ ಭಗತ್ ಸಿಂಗ್. ಆಗ ಅವ್ರ ಅಪ್ಪಾಜಿಗೆ ಹೇಳ್ತಾನ, ಅಪ್ಪಾಜಿ, ನೀವು ಭತ್ತದ ನಾಟಿ ಮಾಡ್ರಿ, ನಾನೀಗ ಚುಚ್ಚೇನಲ್ಲ, ಕಟ್ಟಿಗೆ ಚುಚ್ಚೇನಲ್ಲ, ಬಂದೂಕ ಬಿಚ್ಚಿ ಬಂದೂಕ ಬೆಳೆದು ಬ್ರಿಟಿಷರ ಹಾಕಿ ನಮ್ಮ ದೇಶ ಬಿಟ್ಟು ಓಡಿಸ್ತೇನೆ ಅಂತ ಹೇಳ್ಬೇಕಾದ್ರೆ ಅವನ ದೇಶಭಕ್ತಿ ಎಂತದಿತ್ತು ನಾವೇ ನೀವು ತಿಳಿದುಕೊಳ್ಳಬೇಕು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಅವರಿಗೆ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.